ಹ್ಞೂ ಓಕೆ ಸರ್.
ಓಕೆ, ನಮಸ್ಕಾರ. ನಾನು ಪ್ರೊಫೆಸರ್ ಡಿ ನಾಗರಾಜು, ಮಾನಸ ಗಂಗೋತ್ರಿ ಭೂವಿಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಈ ಭೂವಿಜ್ಞಾನ ವಿಭಾಗದಲ್ಲಿ ಬೋಧಕರಾಗಿ ಸಂಶೋಧನೆಯಲ್ಲಿ ನಾನು ತೊಡ್ಕೊಂಡಿರ್ತೇನೆ. ನನ್ನದು ಮುಖ್ಯವಾಗಿ ನನ್ನ ಸ್ಪೆಷಲೈಸೇಷನ್ಸ್ ಬಂದರೆ ಈ ಗ್ರೌಂಡ್ ವಾಟರ್ಸು, ಹೈಡ್ರಾಲಜಿ ಅಂತ ನಾವು ಏನು ಹೇಳ್ತೀವಿ, ಆ ಇದರಲ್ಲಿ ನಾನು ತೊಡ್ಕೊಂಡಿದ್ದೇನೆ. ಇವತ್ತು ದಿನ ಪರಿಸರದಲ್ಲಿ ನಮ್ಮ ಎನ್ವೈರ್ನಮೆಂಟಲ್ಲಿ ಕೊಡುವಂಥದ್ದು ಜನ ಜೀವನಕ್ಕೆ ಮುಖ್ಯವಾಗಿ ಇರಬೇಕಾದದ್ದು ಮೂರು ಮುಖ್ಯ ವಿಷಯಗಳು. ಒಂದು, ನಾವು ನಮ್ಮ ಆರೋಗ್ಯಕ್ಕಾಗಿ ಶುದ್ಧವಾದ ಗಾಳಿಯನ್ನು ನಾವು ತಗೋತೀವಿ, ಶುದ್ಧವಾದ ನೀರು ಸಹ ನಮಗೆ ಬೇಕಾಗ್ತದೆ. ಅದ್ರ ಜೊತೆಗೆ ಶುದ್ಧವಾದ ಆಹಾರವನ್ನು ನಾವು ಸೇವನೆ ಮಾಡ್ತೀವಿ. ಆಹಾರ ಮತ್ತು ಗಾಳಿ ಯಥೇಚ್ಛವಾಗಿ ಪ್ರಕೃತಿನಲ್ಲಿ ನಮಗೆ ಕೊಡ್ತಾ ಇದೆ. ಹಾಗೆ ನೀರು ನಮಗೆ ಪ್ರಕೃತಿಯಾಗಿ ಯಥೇಚ್ಛವಾಗಿ ನಮಗೆ ಬೇಕಾಗೋದ್ರಿಂದ ನಾವು ನಮ್ಮದೇ ಆದಂಥ ಒಂದು ಕೆಲವು ವಿಧಿ ವಿಧಾನಗಳನ್ನು ನಾವು ತೋರಿಸ್ಕೊಳ್ಬೇಕಾಗ್ತದೆ. ಈಗ ಕಾಲ ಕಾಲಕ್ಕೆ ಮಳೆಗಳು ಬೀಳುವಂಥ ಕಾಲ ಈಗ ಹೊರಟೋಗ್ತಾ ಇದೆ. ಈ ಮಳೆ ಬೀಳುವ ದಿನಗಳನ್ನು ನಾವು ಕೆಲವು ಕ್ಯಾಲೆಂಡ್ರಲ್ಲಿ ನಾವು ನೋಡ್ತಾ ಇರ್ತೀವಿ. ಯಾವ ಯಾವ ದಿನಗಳಲ್ಲಿ ಮಳೆಗಾಲ ಶುರುವಾಗುತ್ತೆ, ಬೇಸಿಗೆಗಾಲ ಶುರುವಾಗುತ್ತೆ ಅನ್ನೋ ಒಂದು ದಿನಗಳು ಕ್ಯಾಲೆಂಡರ್ಗಳಲ್ಲಿ ಈಗ ನಾವು ಕಾಣ್ತಾ ಇದ್ದೀವಿ. ಸುಮಾರು ನೂರು ವರ್ಷಗಳ ಹಿಂದೆ ಈ ಕ್ಯಾಲೆಂಡರ್ಗಳು ಇರಲಿಲ್ಲ. ಕಾಲ ಕಾಲಕ್ಕೆ ಮೂರು ತಿಂಗಳ ಕಾಲ ಸತತವಾಗಿ ಮಳೆ ಬೀಳ್ತಾ ಇತ್ತು. ನಾನು ಹೇಳ್ತಾ ಇರೋದು ಎಪ್ಪತ್ತು ವರ್ಷಗಳ ಹಿಂದೆ. ಕೆರೆಕಟ್ಟೆಗಳು ಹಲವಾರು ರೀತಿಯಲ್ಲಿ ಯಥೇಚ್ಛವಾಗಿ ನೀರು ಸಂಗ್ರಹಣೆ ಆಗ್ತಾ ಇತ್ತು. ಆ ಕಾಲದಲ್ಲಿ ಯಾರು ಯಥೇಚ್ಛವಾಗಿ ಬೋರ್ವೆಲ್ ಆಗಲಿ ಬಾವಿಗಳಾಗಲಿ ತೋಡ್ತಾ ಹೋಗ್ತಿರ್ಲಿಲ್ಲ. ಏಕೆಂದರೆ ಎಲ್ಲ ರೀತಿಯಲ್ಲಿ ನೀರು ನಮಗೆ ಸಮಗ್ರವಾಗಿ ಕೈ ಎಟ್ಕುವಂಥ ದಿನಗಳು ನಮ್ಮಲ್ಲಿ ಆ ದಿನ ಇರ್ತಾ ಇತ್ತು. ಕಾಲ ಕಾಲಕ್ಕೆ ಈ ಹಳ್ಳಿಗಳು ಬೆಳವಣಿಗೆ ಆಗ್ತಾ ಇತ್ತು, ಸಿಟಿಗಳು ಬೆಳವಣಿಗೆ ಆಗ್ತಾ ಇತ್ತು, ಪಟ್ಟಣಗಳು ಬೆಳವಣಿಗೆ ಆಗ್ತಾ ಇತ್ತು. ಈಗ ನಾವೇನು ಹೇಳ್ತೀವಿ, ಅರ್ಬನೈಸೇಷನ್ಸ್ ಅಂತ ಹೇಳ್ತೀವಿ. ಈ ಒಂದು ಕಾಲಮಿತಿನಲ್ಲಿ ಏನಾಗ್ತದೆ, ಜನಸಂಖ್ಯೆ ಸ್ಫೋಟವಾಗಿ ಈ ಮೂರು ಮುಖ್ಯ ವಿಷಯಗಳಲ್ಲಿ ಗಾಳಿ, ನೀರು, ಪರಿಸರದ ಬಗ್ಗೆ ನಾವು ಯಥೇಚ್ಛವಾಗಿ ಗಮನವನ್ನು ಕೊಡ್ತಾ ಹೋಗ್ತಾ ಇದ್ದೇವೆ. ಆ ದಿನಗಳಲ್ಲಿ ಮನುಷ್ಯ ಏನು ಮಾಡ್ತಾನೆ, ದುರ್ಬಳಕೆ ಮಾಡ್ಕೊಳ್ಳುವಂತ ಶುರು ಮಾಡ್ತಾನೆ. ಕೆರೆಕಟ್ಟೆಗಳು ಕಾಣೆಯಾದವು, ಭೂಮಿಯ ಮೇಲಿರುವಂಥ ನೀರುಗಳೆಲ್ಲ ಕಾಣೆಯಾದವು. ಕೊನೆಗೆ ರೈತ ಏನು ಮಾಡ್ತಾನೆ, ನೀರನ್ನು ಹುಡುಕುವಂಥ ಒಂದು ಉಪಯೋಗಕ್ಕೆ ಆತ ಹೋಗ್ತಾನೆ. ಆಗ ಏನು ಮಾಡ್ತಾನೆ ರೈತ, ತನ್ನದೇ ಆದಂಥ ಜಮೀನುಗಳಲ್ಲಿ ನೀರನ್ನ ಹೇಗೆ ಅದನ್ನು ತೆಗೆದುಕೊಳ್ಳುವುದು, ನೀರನ್ನು ಹೇಗೆ ಪತ್ತೆ ಹಚ್ಚುವುದು, ನೀರಿನ ಸಂಗ್ರಹಣೆ ಬಗ್ಗೆ ಅರಿವು ಆತನಿಗೆ ಇರಲಿಲ್ಲ. ಕೊನೆಗೆ ಆತ ಏನು ಮಾಡ್ತಾನೆ, ಹತ್ತಿರದಲ್ಲಿರುವಂಥ ಭೂವಿಜ್ಞಾನಿಯನ್ನ ಆತನ ಕೇಳ್ತಾನೆ. ಭೂವಿಜ್ಞಾನಿ ಏನು ಮಾಡ್ತಾನೆ, ತನ್ನ ಆತನ ಜಮೀನುಗಳಲ್ಲಿ ಹೊಲಗದ್ದೆಗಳಲ್ಲಿ ಬಂದು ತನ್ನದೇ ಆದಂಥ ಒಂದು ಪ್ರೊಸೀಜರ್ಸ್, ಈ ಜಿಯಾಲಜಿಕಲ್ ಪ್ರೊಸೀಜರ್ಸ್ ಪ್ರಕಾರ ನೀರು ಸಿಗುತ್ತೋ ಇಲ್ವೋ ಅನ್ನೋದ ಮಾಹಿತಿಯನ್ನು ಆತನ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಹೋಗ್ತಾನೆ. ಇದಕ್ಕೆ ಮುಖ್ಯವಾಗಿ ಎಷ್ಟೋ ರೈತರಿಗೆ ಅಂತರ್ಜಲ ಏನು ಅಂತ ಒಂದು ಅರಿವಿರಲ್ಲ. ಅಂತರ್ಜಲ ಏನಂದ್ರೆ ಕೆಲವರು ಏನು ಹೇಳ್ಕೊಳ್ತಾರೆ, ಭೂಮಿಯ ಮೇಲ್ಭಾಗ ಭೂಮಿಯ ಕೆಳಭಾಗದಲ್ಲಿ ಯಥೇಚ್ಛವಾಗಿ ನೀರಿರುವುದೇ ಅಂತರ್ಜಲ ಅಂತ ಅವರು ಅಂದ್ಕೊಳ್ತಾರೆ. ಸೊ ಆಸ್ ಎ ಸೈಂಟಿಫಿಕ್ ಆಗಿ ವ್ಯೂನಲ್ಲಿ ನಾನು ಹೇಳಬೇಕಾದ್ರೆ ಹೈಡ್ರಲಾಜಿಕಲ್ ಸೈಕಲ್ ಅಂತ ಹೇಳಿ ಜಲಚಕ್ರ ಅಂತ ನಾವು ಹೇಳ್ತೀವಿ. ಈ ಜಲಚಕ್ರ ಮಳೆಗಾಲದಲ್ಲಿ ಮಳೆ ಯಥೇಚ್ಛವಾಗಿ ಬಿದ್ದಂಥ ಜಾಗದಲ್ಲಿ ಆ ಜಾಗದಲ್ಲಿರುವಂಥ ಮೊದಲನೆಯ ಭೂಮಿಯ ಪದರದ ಮೊದಲನೆಯ ಪದರ ಮಣ್ಣು. ಆ ಮಣ್ಣು ಯಥೇಚ್ಛವಾಗಿ ಇಂಗುವಾಗೆ ಆ ಒಂದು ಬಿರುಕುಳುಗಳ ಮುಖಾಂತರ, ಕ್ರ್ಯಾಕ್ಸ್ ಮುಖಾಂತರ, ಓಪನಿಂಗ್ಸ್ ಮುಖಾಂತರ, ಜಾಯಿಂಟ್ಸ್ ಮುಖಾಂತರ ಆ ನೀರು ಆ ಮಣ್ಣಿನಲ್ಲಿ ಇಂಗುತ್ತಾ ಹೋಗ್ತಾ ಇರ್ತದೆ. ಸೊ ಅದು ಒನ್ ಮೀಟರ್ ಆಗಿರ್ಬೋದು, ಟೂ ಮೀಟರ್ ಆಗ್ಬೋದು, ನಂಬರ್ ಆಫ್ ಮೀಟರ್ಸು ಕೆಳಗಡೆ ಹೋಗ್ತಾ ಇರ್ತದೆ. ಈಗಂತ ಹೋಗುವಂಥ ಜಾಗದಲ್ಲಿ ಮೂರು ಪದರಗಳನ್ನ ನಾವು ಕೇಳ್ತೇವೆ. ಒಂದು ಮೊದಲನೇ ಪದರ ಜೋನ್ ಆಫ್ ಏರಿಯೇಷನ್ ಅಂತ ಹೇಳ್ತೀವಿ ಮೇಲ್ಪದರದಲ್ಲಿ. ಆ ಮೇಲ್ಪದರದಲ್ಲಿ soil role is very important. ಈಗ ಬಿದ್ದಂಥ ಮಳೆನನ್ನ ಅದನ್ನ ಇಂಗುವಾಗೆ, ಕುಡಿಯುವಾಗೆ ಅದನ್ನ ಆ ಒಂದು ದ್ವಾರದ ಮುಖಾಂತರ, ಬಿರುಕುಗಳ ಮುಖಾಂತರ, ಜಾಯಿಂಟ್ ಮುಖಾಂತರ, ವಾಯ್ಡ್ಸ್ ಮುಖಾಂತರ ನೀರು ತನ್ನದೇ ಆದಂಥ ಕೆಳಗಡೆ ಹೋಗ್ತಾ ಇರ್ತದೆ. ಸೊ ಮೊದಲನೆಯ ಪದರ ತುಂಬಿದ ನಂತರ ಎರಡನೇ ಪದರ ವಾಟರ್ ಟೇಬಲ್ ಅಂತ ನಾವು ಹೇಳ್ತೀವಿ. ಆ ವಾಟರ್ ಟೇಬಲ್ ಅಸೆ ಮೇಲಿನ ಪದರದಲ್ಲಿ ಎಲ್ಲಾ ನೀರು ಬಂದಾಗ ಆ ನೀರನ್ನು ಶೇಖರಣೆ ಮಾಡುವಂಥ ಒಂದು ಪದರಕ್ಕೆ ನಾವು ವಾಟರ್ ಟೇಬಲ್ ಅಂತೀವಿ. ಕೆಲವರು ಅದನ್ನು ಮದರ್ ಆಫ್ ಟೇಬಲ್ ಅಂತ ಹೇಳ್ತೀವಿ. ಆ ಒಂದು ವಾಟರ್ ಟೇಬಲ್ ಆಲ್ಸೋ ತುಂಬ ನೀರು ತುಂಬಿದ ನಂತರ ಲಾಸ್ಟ್ ಪದರ ಅಂದರೆ ಝೋನ್ ಆಫ್ ಸ್ಯಾಚುರೇಷನ್ ಅಂತ ಹೇಳ್ತೀವಿ. ಈ ಮೂರು ಪದರಗಳ ನೀರು ಇಂಗುವ, ಹೋಗುವ, ಹರಿದಾಡುವ ಜಾಗಗಳಿಗೆ ನಾವು ಸೇರುವಂಥ ಜಾಗಗಳಿಗೆ ಅಂತರ್ಜಲ ಅಂತ ನಾವು ಹೇಳ್ತೀವಿ. That is scientifical methods. ಕೆಲವು ಏನು ಮಾಡ್ತಾರೆ, ಮೇಲ್ಪದರದಲ್ಲಿ ಬಿದ್ದಂಥ ನೀರು ಕೆಳಪದರದಲ್ಲಿ, ಬಟ್ ಕೆಳಪದರದಲ್ಲಿ ಹೋಗುವಂಥ ಕಾರ್ಯಗಳಲ್ಲಿ ಈ geological way of beneath the bottom ಇರುವಂಥ ರೋಲು ಬಹಳ ಮುಖ್ಯವಾದಂಥದ್ದು. ಸೊ ಎಲ್ಲ ಜಾಗದಲ್ಲಿ ನೀರು ಇಂಗುದಿಲ್ಲ, ಎಲ್ಲ ಜಾಗದಲ್ಲಿ ನೀರು ಹರಿದಾಡುವುದಿಲ್ಲ. ಈ ಇಂಗುವ ಮತ್ತು ಹರಿದಾಡುವ ಜಾಗವನ್ನು ಭೂವಿಜ್ಞಾನಿಗಳು ಅದನ್ನು ಗುರುತಿಸ್ತಾರೆ. ಆ ಗುರುತಿಸಿದ ನಂತರ ಆ ಜಾಗದಲ್ಲಿ ಈ ಏರಿಯಾದಲ್ಲಿ ರೀಚಾರ್ಜ್ ಸ್ಟ್ರಕ್ಚರ್ ಆಗಿರ್ಬೋದು, ಮಳೆ ನೀರುವ ಇಂಗುವ ಗುಂಡಿಗಳಾಗಿರ್ಬೋದು, ಅಥವಾ ಮಳೆ ನೀರುವ ಜಾರುವ ಪದರಗಳ ಮುಖಾಂತರ ಹೋಗುವ ಒಂದು ಜಾಗವನ್ನು ಅವರು ಪತ್ತೆ ಹಚ್ಚುವಂಥ ಕಾರ್ಯಕ್ರಮವನ್ನು ಫೀಲ್ಡಲ್ಲಿ ಮಾಡ್ತಾರೆ. ಸೊ ಇದೆಲ್ಲ ರೀತಿಯಲ್ಲಿ ನಾವು ಅಂತರ್ಜಲ ಹೇಗೆ ಅದು ಮುಂದುವರಿಯುತ್ತೆ, ಹೇಗೆ ಅದು ಕೆಳಗಡೆ ಹೋಗುತ್ತೆ, ಹೇಗೆ ಎಲ್ಲಿ ಅದು ಹರಿದಾಡುತ್ತೆ ಅನ್ನೋದನ್ನ ಪತ್ತೆ ಹಚ್ಚುವ ಕಾರ್ಯಕ್ರಮವನ್ನು ನಾವು ಫೀಲ್ಡಲ್ಲಿ ನಾವು ಅದನ್ನು ಐಡೆಂಟಿಫೈ ಮಾಡ್ತೀವಿ. ನಂತರ ರೈತ ಏನು ಮಾಡ್ತಾನೆ, ತನ್ನ ಜಾಗದಲ್ಲಿ ಯಾವುದೇ ಒಂದು ಭೂಮಿಯಲ್ಲಿ ನನಗೆ ಒಂದು ಭೂ ಬೋರ್ವೆಲ್ ಬೇಕು ಅನ್ನೋ ಒಂದು ಒಂದು ಪ್ರಶ್ನೆಯನ್ನು ಅವನು ಪಬ್ಲಿಕಲ್ಲಾಗಲಿ ಅಥವಾ ಭೂವಿಜ್ಞಾನಿಗಳಲ್ಲಿ ಹಾಕ್ತಾನೆ. ಸಿ ಈಗ normally there are so many geologist ಇದ್ದಾರೆ. ಕೆಲವರು ಏನು ಮಾಡ್ತಾರೆ, ಈ ನಾನ್ ಜಿಯಾಲಜಿಸ್ಟು ಯಾವುದೇ ಆದಂಥ ಭೂವಿಜ್ಞಾನವನ್ನು ಓದದೇ ಇರುವಂಥ ಕಾಲದಲ್ಲಿ ಎಷ್ಟು ಜನ ರೈತರು ಅವರನ್ನು ಅವಲಂಬಿತರಾಗಿರ್ತಾರೆ. ಅವರು ಕಾಯಿಗಳಾಗಿರ್ಬೋದು, ಕಡ್ಡಿಗಳಾಗಿರ್ಬೋದು, ಯಾವುದೇ ಆದಂಥ ಉಪಕರಣಗಳ ಬಗ್ಗೆ ಆಗಿರ್ಬೋದು, ಅವರು ಬೋರ್ವೆಲ್ ಪಾಯಿಂಟ್ಸನ್ನ ಮಾಡ್ತಾರೆ. ಎಷ್ಟು ಜನ ನನ್ನ ಹತ್ರ ಬಂದು ಇದನ್ನು ಡಿಸ್ಕಷನ್ ಮಾಡಿದ್ದಾರೆ, ಜಿಯಾಲಜಿಸ್ಟ್ಗಿಂತ ಈ ಅವರೆಲ್ಲ ಪಾಯಿಂಟ್ಗಳು ಕೊಡ್ತಾ ಇದ್ದಾರೆ, ನಿಮ್ಮ ಪ್ರಕಾರ ಏನು ಅಂತ. ಕೆಲವರು ಇದರಲ್ಲಿ ಸಕ್ಸಸ್ ಆಗಿದ್ದಾರೆ, ಕೆಲವರು ಫೇಲ್ಯೂರು ಆಗಿದ್ದಾರೆ. ನನ್ನ ಇಂದು ವಾಸ್ಟ್ ನಾಲೆಡ್ಜಲ್ಲಿ ನಾನು ಹೇಳೋದು, ಯಾರ್ಯಾರು ಈ ರೈತರುಗಳು ಭೂವಿಜ್ಞಾನಿಯನ್ನು ಸಂಪರ್ಕ ಮಾಡಿದರೆ ಭೂವಿಜ್ಞಾನದ ತಮ್ಮದೇ ಆದಂಥ ಒಂದು ಶೈಲಿನಲ್ಲಿ ಆ ತಮ್ಮ ಜಮೀನುಗಳಲ್ಲಿ ಎಕ್ಸ್ಪ್ಲೋರೇಷನ್ ಸ್ಟಡೀಸ್ ಮಾಡಿ ನಿಜವಾಗಿ ಆ ಜಾಗದಲ್ಲಿ ನೀರು ಇದೆಯಾ ಇಲ್ವಾ ಅನ್ನೋದನ್ನು ಅವರು ಒಂದು ಐಡೆಂಟಿಫೈ ಮಾಡ್ತಾರೆ. ಅವರು ಕೊಡುವಂಥ ಮಾರ್ಗಸೂಚಿನಲ್ಲಿ ತಾವು ಆ ಬೋರ್ವೆಲ್ ಪಾಯಿಂಟ್ಸ್ ಹಾಕೊಂಡ್ರೆ ಅಥವಾ ತಮ್ಮದೇ ಆದಂಥ ಒಂದು ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ತಮಗೆ ಒಂದು ರೀಚಾರ್ಜ್ ಸ್ಟ್ರಕ್ಚರ್ ಆಗಿರ್ಬೋದು, ಬೋರ್ವೆಲ್ಸ್ಗಳಾಗಿರ್ಬೋದು, ಅಥವಾ ಮಳೆ ಇಂಗುವ ಕಾರ್ಯಕ್ರಮಗಳನ್ನು ಯಾವ ರೀತಿ ನಿಮಗೆ ಉಪಯೋಗಗಳನ್ನು ನಿಮ್ಮ ಹತ್ತಿರದ ಭೂವಿಜ್ಞಾನಿಯನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿ ನಿಮಗೆ ನೂರಕ್ಕೂ ನೂರು ಪರ್ಸೆಂಟ್ಸು ಆ ಜಾಗದಲ್ಲಿ ಬೋರ್ವೆಲ್ನ ನೀವು ತಗೊಳ್ಳುವಂತೆ ಒಂದು ಸಮಯ ಆಗುತ್ತೆ. ಈ ಬೋರ್ವೆಲ್ಸ್ಗಳನ್ನ ಪತ್ತೆ ಹಚ್ಚೋದು ಹೇಗೆ ಅನ್ನೋದೊಂದು ವಿಧಾನನ ಹೇಳ್ತಾರೆ. ಯಾವುದೇ ಒಂದು ವಿಜ್ಞಾನಿಯಾಗಿರ್ಬೋದು, ಯಾವುದೇ ರೈತ ಆ ಒಂದು ಭೂವಿಜ್ಞಾನಿಯನ್ನು ಸಂಪರ್ಕ ಮಾಡಿದರೆ ಭೂವಿಜ್ಞಾನಿ ತಮ್ಮದೇ ಆದಂಥ ಒಂದು ಫೀಲ್ಡ್ ಪ್ರೋಗ್ರಾಮ್ಸ್ನ ಅವನು ಹಮ್ಮಿಕೊಳ್ತಾನೆ. ಯಾವ ರೀತಿ ಫೀಲ್ಡ್ ಪ್ರೋಗ್ರಾಮ್ಸು ಅಂತಂದರೆ, ಆ ಏರಿಯಾದಲ್ಲಿ ಯಾವ ಟೊಪಾಲಜಿ ಅಂದರೆ ಆ ಏರಿಯಾದಲ್ಲಿ ಯಾವ ರೀತಿ ಆ ಏರಿಯಾದ ಮಾರ್ಪಾಡುಗಳು, ಭೂವಿಜ್ಞಾನದ ಮಾರ್ಪಾಡುಗಳು, ಜ ಜಿಯಾಲಜಿಕಲ್ಲಿ ಆಗಿರ್ಬೋದು, ಜಾಗ್ರಫಿಕಲ್ಲಿ ಆಗಿರ್ಬೋದು, ಜಿಯೋಮಾರ್ಫಲಾಜಿಕಲ್ ಆಗಿರ್ಬೋದು, ಆ ಪರಿಸರದ ಎನ್ವೈರ್ನಮೆಂಟ್ ಯಾವ ರೀತಿ ಇರ್ತದೆ, ಅಥವಾ ಅದು ಡ್ರೈ ಝೋನಾ ಅಥವಾ ಹಾರ್ಡ್ ರಾಕ್ ಝೋನಾ, ಮಳೆ ಮಳೆಗಾಲದಲ್ಲಿ ಮಳೆ ನೀರುವಂಥ ಜಾಗ ಇರ್ಬೋದಾ, ಯಥೇಚ್ಛವಾಗಿ ಸುಮಾರು ರೈತರು ಬೋರ್ವೆಲ್ಗೆ ಅವಲಂಬಿತರಾಗಿದ್ದಾರಾ, ಅಥವಾ ಮಳೆಗಾಲದಲ್ಲಿ ಮಾತ್ರ ಈ ಒಂದು ಬೋರ್ವೆಲ್ಸ್ಗಳು ವರ್ಕ್ ಆಗ್ತವೆ, ಮಳೆಗಾಲದಲ್ಲಿ ನಿಲ್ಲದಂಥ ಬೋರ್ವೆಲ್ಗಳಲ್ಲಿ ಕೆಲವು ಬೋರ್ವೆಲ್ಗಳೇ ನೀರೇ ಬತ್ತಿ ಹೋಗಿರ್ತವೆ. ಈ ಎಲ್ಲ ಸೂಕ್ಷ್ಮ ವಿಷಯಗಳನ್ನು ಭೂವಿಜ್ಞಾನಿ ಮೊದಲ ಹಂತದಲ್ಲಿ ಆತ ವರ್ಕ್ ಮಾಡ್ತಾನೆ. ಸುದೀರ್ಘವಾಗಿ ಆ ಏರಿಯಾದಲ್ಲಿ ಪ್ರೊಫೈಲ್ ಸ್ಟಡೀಸ್ನ ನಾವು ಮಾಡ್ತೀವಿ. That is called as a preliminary survey ಅಂತ ಹೇಳ್ತೀವಿ. ನೇರವಾಗಿ ಇನ್ಸ್ಟ್ರೂಮೆಂಟ್ಸ್ ತಗೊಂಡು ಸರ್ವೆ ಮಾಡೋದು ಬಹಳ ಕಷ್ಟ. ಫಸ್ಟು ನಾವು ಆ ಏರಿಯಾನ ಜಾಗ್ರಫಿ ಆಗಿರ್ಬೋದು, ಜಿಯಾಲಜಿ ಆಗಿರ್ಬೋದು, ಪರಿಸರದ ಬಗ್ಗೆ ಆಗಿರ್ಬೋದು, ಎನ್ವೈರ್ನಮೆಂಟ್ ಆಗಿರ್ಬೋದು, ಜೊತೆಗೆ ಪಾಸ್ಟ್ ಒನ್ ಇಯರ್ ಟೂ ಇಯರದಲ್ಲಿ ಎಷ್ಟು ಮಳೆ ಪ್ರಮಾಣ ಆ ಜಾಗದಲ್ಲಿ ಬಿದ್ದಿದೆ ಅನ್ನೋದನ್ನು ಸಹ ನಾವು ನೋಡ್ಕೋವಂಥದ್ದು ಒಂದು ಮೋಸ್ಟ್ ಇಂಪಾರ್ಟೆಂಟ್.
ಸೆಕೆಂಡು ನಾವು ಮೇಜರ್ ಏನಂತಂದರೆ ಆ ಏರಿಯಾದಲ್ಲಿ ಯಾವ ರೀತಿ ಜಿಯಾಲಜಿಕಲ್ ಸ್ಟ್ರಕ್ಚರ್ಸ್ ಇದೆ. ಕೆಲವು ಏರಿಯಾಗಳಲ್ಲಿ ಸಾಯಿಲ್ ಜೊತೆಗೆ ಜಿಯಾಲಜಿ ಕಾಣ್ತೀವಿ, ಸಾಯಿಲ್ ಜೊತೆಗೆ ಕಲ್ಲುಗಳು ಬಂಡೆಗಳನ್ನ ನಾವು ಕಾಣ್ತೀವಿ. ಆ ಕಲ್ಲು ಯಾವ ರಾ ರಾಕ್ಗೆ ಸೇರುವಂಥದ್ದು, ಇಗ್ನಿಯಸ್ ರಾಕ್ ಇರ್ಬೋದು, ಸೆಡಿಮೆಂಟ್ರಿ ರಾಕ್ ಇರ್ಬೋದು, ಮೆಟಮಾಫಿಕ್ ರಾಕ್ ಇರ್ಬೋದು, ಯಾವ ರಾಕ್ಗೆ ಅದು ವಿಲೀನವಾಗಿದೆ ಅನ್ನೋದನ್ನು ನಾವು ಪತ್ತೆ ಹಚ್ತೀವಿ. ಈ ಪತ್ತೆ ಹಚ್ಚುವಾಗ ಎರಡು ವಿಧಾನಗಳಲ್ಲಿ ನಾವು ಅನುಸರಿಸ್ತೀವಿ. ಒಂದು ಸರ್ಫೇಸ್ ಜಿಯಾಲಜಿಕಲ್ ಮೆಥಡ್ ಅಂತ ಹೇಳ್ತೀವಿ. ಎಲ್ಲಿ ರೈತ ತನ್ನ ಜಾಗದಲ್ಲಿ ತಾನು ತನ್ನ ಬೋರ್ವೆಲ್ ಪಾಯಿಂಟ್ ಬೇಕು ಅನ್ನೋ ಜಾಗದಲ್ಲಿ ಆ ಸರ್ಫೇಸ್ನಲ್ಲಿ ಯಾವ ರೀತಿನಲ್ಲಿ ಸಾಯಿಲ್ ಇರಬಹುದು, ಸಾಯಿಲ್ ಅರೇಂಜ್ಮೆಂಟ್ ಹೆಂಗಿದೆ, ಸಾಯಿಲ್ ಗ್ರೈನ್ಸ್ ಹೆಂಗಿದೆ, ಸಾಯಿಲ್ ಮಾರ್ಫಾಲಜಿ ಹೆಂಗಿದೆ, ಯಾವ ಥರದ ಕಲರ್ ಆಫ್ ಸಾಯಿಲ್ಸ್ ಇದೆ ಅನ್ನೋದು ನಾವು ನೋಡಬೇಕು. ಏಕೆಂದರೆ ನಾವೊಂದು ಸಾಯಿಲ್ ತಗೊಂಡಾಗ ಆ ಸಾಯಿಲ್ ಗ್ರೈನ್ಸ್ ಇದೆ, ಮೈಕ್ರೋಸ್ಕೋಪಲ್ಲಿ ನಾವು ಗ್ರೈನ್ಸ್ ನೋಡಿದಾಗ size grains rule also most important. ಯಾಕೆ ಅಂತಂದರೆ ಈ soil grains loose, vesicles, void zones, fracture zones, fissure zones ಇದ್ದರೆ ಥ್ರೂ the soil ಝೋನ್ಸಿಂದ ಯಾವುದೇ ರೀತಿಯ amount of waters, precipitation water, ಮಳೆ ನೀರು ಆ ಝೋನ್ಸಲ್ಲಿ ಹೋದರೆ ಇಂಗುವಂಥ ಒಂದು ವಿಧಾನವನ್ನು ನಾವು ಪತ್ತೆ ಹಚ್ಚಬೇಕಾಗುತ್ತೆ. ಸೊ ಅದನ್ನು ಇಂಗ್ಲೀಷಲ್ಲಿ ನಾವೇನು ಹೇಳ್ತೀವಿ, ಸಾಯಿಲ್ ಪೊರಾಸಿಟಿ ಅಂತ ಹೇಳ್ತೀವಿ, ಸಾಯಿಲ್ ಪರ್ಮಿಯಬಿಲಿಟಿ ಅಂತ ಹೇಳ್ತೀವಿ. ಈ ಎರಡು ರೋಲು ಸಾಯಿಲ್ ಕೊಡುವಂಥ ಒಂದು ವಿಧಾನ. ಆ ಸಾಯಿಲ್ ಸ್ಟಡಿ ಆದಮೇಲೆ ಇನ್ನಿತರ ಏನ್ ಏರಿಯಾಗಳಲ್ಲಿ, ಆ ಒಂದು ಏರಿಯಾಗಳಲ್ಲಿ ಒಂದು ಅರ್ಧ ಕಿಲೋಮೀಟರ್ಸೋ ಟೂ ಕಿಲೋಮೀಟರ್ ಸರೌಂಡಿಂಗ್ಸಲ್ಲಿ ಎಲ್ಲಾದರೂ ಎಕ್ಸ್ಪೋಸರ್ಸ್ ಇದೆಯಾ, ಜಿಯಾಲಜಿಕಲ್ ಎಕ್ಸ್ಪೋಸರ್ಸ್ ಏನಾದರೂ ಇದೆಯಾ. ಕೆಲವು ಕಡೆ ಬಂಡೆಗಳು ನೀವು ಕಾಣ್ತೀವಿ, ಡೈಕ್ಸ್ ಅಂತ ಹೇಳ್ತೀವಿ ನಾವು. ಅದು ಕಲ್ಲಿನ ರೂಪದಲ್ಲಿ ಕಪ್ಪಿನ ಕಪ್ಪು ಕಲೆಗಳ ರೂಪದಲ್ಲಿ ಅದು ಪಾಸ್ ಆಗಿರುತ್ತೆ. ಎಲ್ಲೆಲ್ಲಿ ಆ ಥರದ ಡೈಕ್ಸ್ಗಳು ಪಾಸ್ ಆಗಿದೆ ಆ ಜಾಗದಲ್ಲಿ ಖಂಡಿತವಾಗಿ ನೀರಿಗೆ ಬಹಳ ತೊಂದರೆ ಇರ್ತದೆ. ಯಾಕೆಂದರೆ ಹಾರ್ಡ್ ರಾಕ್ ಟರೇನ್ ಅಂತ ನಾವು ಹೇಳ್ತೀವಿ. ಆ ಜಾಗದಲ್ಲಿ ಹಾರ್ಡ್ ರಾಕ್ ಟರೇನ್ ಇದೆ ಅಂತ ಗೊತ್ತುಪಡಿಸಿದ ನಂತರ ರೈತನಿಗೆ ಯಾವ ಏರಿಯಾದಲ್ಲಿ ಯಾವ ಜಾಗದಲ್ಲಿ ಬೋರ್ವೆಲ್ನ ಕೊಡುವಂಥದ್ದು ಒಂದು ಚಾಲೆಂಜಿಂಗ್ ಇಶ್ಯೂಸು ಈ ಜಿಯಾಲಜಿಸ್ಟಿಗೆ ಇರುತ್ತೆ. ಸೊ ಎಲ್ಲ ರೀತಿಯಲ್ಲಿ ನಾವು ಸರ್ಫೇಸ್ನ ಜಿಯಾಲಜಿನ ಸ್ಟಡಿ ನಂತರ ಸೆಕೆಂಡ್ ಮೆಥಡ್ ಏನು ಮಾಡ್ತೀವಿ, sub surface geology, beneath the ಬಾಟಮ್ನಲ್ಲಿ ಹೊರಪದರದ ಬಗ್ಗೆ ಹೇಳ್ತಾ ಇದ್ದೀವಿ, ಒಳಪದರದಲ್ಲಿ ಯಾವ ಥರದ ರಾಕ್ಸು ಇರಬಹುದು ಅನ್ನೋದು ಒಂದು ಪ್ರಿಡಿಕ್ಷೇಷನ್ಸು. ಒಬ್ಬ ವಿಜ್ಞಾನಿ ಆ ಜಾಗಕ್ಕೆ ಹೋದಾಗ ಬಿನೀತ್ the ಬಾಟಮ್ನಲ್ಲಿ ಯಾವ ಜಿಯಾಲಜಿ ಇದೆ ಅಂತ ಗೊತ್ತುಪಡಿಸ್ಬೇಕಾದಾಗ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಸುತ್ತಮುತ್ತಲ ಯಾವುದಾದ್ರೂ ಬೋರ್ವೆಲ್ಸ್ಗಳು ಫೇಲ್ಯೂರ್ ಆಗಿರುವಂಥ ಜಾಗಕ್ಕೆ ಹೋಗಬೇಕು. ಅಲ್ಲಿಂದ ಅರ್ಧ ಕಿಲೋಮೀಟರ್ಸೋ ಟೂ ಕಿಲೋಮೀಟರ್ಸೋ ಅಥವಾ ಬಾವಿಗಳು, ಬಾವಿಗಳಿಗೆ ನೀವು ಹೋದಾಗ ಆ ಸೆಕ್ಷನ್ ಬಾವಿನಲ್ಲಿ ಓಪನ್ ವೆಲ್ಸಲ್ಲಿ Some two meter, three meter, twenty ಮೀಟ್ರಲ್ಲಿ racks lithology ನಮಗೆ ಕಾಣುತ್ತೆ. ಸೊ ಅದು ಸೇಮ್ ಜಿಯಾಲಜಿ ನಿಮ್ಮ ಜಮೀನ್ ಮುಖಾಂತರ ಏನಾದರೂ ಪಾಸ್ ಆಗಿದೆಯಾ ಅಥವಾ ಆ ಓಪನ್ ವೆಲ್ಲಲ್ಲಿರುವಂಥ ಜಿಯಾಲಜಿ ಯಾವ ರಾಕ್ ಟೈಪ್ಸಿಗೆ ಬಂದಿದೆ, ಅದೇ ರಾಕ್ಸು ಕೊಯಿನ್ಸೈಡ್ ಆಗಿರುವಂಥ ಇಮೇಜಿನೇಷನ್ಸ್ ವರ್ಕನ್ನು ಜಿಯಾಲಜಿಸ್ಟು ಕಂಡಕ್ಟ್ ಮಾಡ್ತಾನೆ. ಜೊತೆಗೆ ಎಲ್ಲೇ ಹೋಗಿ ಭೂವಿಜ್ಞಾನಿಗೆ ಕ್ಲೂವನ್ನು ಪರಿಸರ ನಮ್ಗೆ ಕೊಟ್ಟೇ ಕೊಡುತ್ತೆ. ಓ, ನಾನು ಈ ಜಿಯಾಲಜಿಯಲ್ಲಿ ಇದ್ದೀನಿ, ನನ್ನ ನನಗೂ ಈ ಥರದ ಒಂದು ಶೇಖರಣೆ ಇಲ್ಲಿದೆ ಅನ್ನೋ ಒಂದು ಕ್ಲೂ ನಮ್ಮ ಭೂವಿಜ್ಞಾನಿಗೆ ಅದು ಗೊತ್ತಾಗ್ತದೆ. ಇದು ನಂತರ ನಾವೇನು ಮಾಡ್ತೀವಿ, then we can start the another work, hydrogeological survey ಅಂತ ನಾವು ಮಾಡ್ತೀವಿ. ಹೈಡ್ರೋಜಿಯಾಲಜಿಕಲ್ ಸರ್ವೆ ಏನಂತಂದಾಗ ಆ ಏರಿಯಾದಲ್ಲಿ what are the evaluation data, ಹಿಂದೆ ಯಾರಾದರೂ ಮಾಡಿರುವಂಥ ಡೇಟಾಗಳು, ಸ್ಟೇಟ್ ಗ್ರೌಂಡ್ ವಾಟರ್ ಆಗಿರ್ಬೋದು, ಸೆಂಟ್ರಲ್ ಗ್ರೌಂಡ್ ವಾಟರ್ ಆಗಿರ್ಬೋದು, ಪ್ರೈವೇಟ್ ಏಜೆನ್ಸಿ ಆಗಿರ್ಬೋದು, ಇನ್ನಿತರ ಯಾವುದೇ ಸಂಘ ಸಂಸ್ಥೆಗಳು ಆ ಏರಿಯಾದಲ್ಲಿ ಏನಾದರೂ ಸಂಶೋಧನೆಯಲ್ಲಿ ತೊಡ್ಕೊಂಡಿದ್ರೆ ಅಥವಾ ಬೇರೆ ವಿವಿಧ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದೇ ಸಮ್ ಲಿಟ್ರೇಚರ್ ಸರ್ವೆ ಅವ್ರ ಹತ್ರ ಇರ್ತದೆ. ಏಕೆಂದರೆ ಒಂದು ಭೂಮಿನಲ್ಲಿ ನಾವು ಹೋಗಿ ನೇರವಾಗಿ ಸರ್ವೆ ಮಾಡಬೇಕಾದ್ರೆ ಇದೆಲ್ಲ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ನ ನಾವು ಸ್ಟಡಿ ಮಾಡಬೇಕು. ಸೊ ಆ ಕಲೆಕ್ಷನ್ ಆಫ್ ಡೇಟಾನ, ಇನ್ಫಾರ್ಮೇಷನ್ನ ಒಬ್ಬ ರೈತನ ಭೂಮಿಗೆ ಹೋಗ್ಬೇಕಾದಾಗ ಆ ಭೂವಿಜ್ಞಾನಿ ಇಂದಿನ ದಿನಗಳನ್ನೇ ಆ ಏರಿಯಾದ ಜಾಗಗಳನ್ನು ಯಾವ ರೀತಿ ಜಿಯಾಲಜಿ ಇರುತ್ತದೆ, ಯಾವ ರೀತಿ ಪರಿಸರ ಇದೆ, ಯಾವ ರೀತಿ ಸಾಯಿಲ್ ಇದೆ, ಯಾವ ರೀತಿ ರಾಕ್ ಸ್ಟ್ರಕ್ಚರ್ಸ್ ಇದೆ ಅಂತ ಮಾಹಿತಿಯ ಅರಿವನ್ನು ಆತನಿಗೆ ಗೊತ್ತಿರುತ್ತೆ. ನಂತರ ಅವನೇನು ಮಾಡ್ತಾನೆ, ಕನ್ಸ್ಟ್ರಕ್ಷನ್ಸ್ ಮಾಡ್ತಾನೆ. Construction of the preliminary reports ಅಂತ ಹೇಳ್ತೀವಿ. ಹೇಗೆ ರೀತಿ ಅಂದರೆ, ಈಗ ಯಾವುದೇ ಒಂದು ಟೋಪೋಸೀಟ್ಸ್ ತಗೊಂಡೆ ಆ ಭಾಗದಲ್ಲಿ, ಆ ಭಾಗದಲ್ಲಿ ಕಾಂಟೂರ್ ವ್ಯಾಲೀಸ್ ಅಂತ ಹೇಳ್ತೀವಿ. ಕಾಂಟೂರ್ ವ್ಯಾಲೀಸ್ನ ಎಲಿವೇಶನ್ಸ್ ಎಷ್ಟಿದೆ, ಆ ಜಾಗದಲ್ಲಿ ಮಳೆ ಬಿದ್ದ ಪ್ರಮಾಣದಲ್ಲಿ, ಮಳೆ ಬಿದ್ದಂಥ ಜಾಗದಲ್ಲಿ ಹೈಯರ್ ಎಲಿವೇಶನ್ದಿಂದ ಲೋಯರ್ ಎಲಿವೇಶನ್ಗೆ ರೈನ್ಫಾಲ್ ಆಲ್ವೇಸ್ ಕ್ಲೋಸ್ ಆಗ್ತಾ ಹೋಗ್ತಾ ಇರ್ತದೆ, ಪಾಸ್ ಆಗ್ತಾ ಹೋಗ್ತಾ ಇರ್ತದೆ. ಆ ಜಾಗದ ಜಮೀನಲ್ಲಿ ಎಲಿವೇಶನ್ ಕಾಂಟೂರ್ ಎಷ್ಟು ಹೈಟಲ್ಲಿದೆ, ಭೂಮಿಯ ಭಾಗ ಎಷ್ಟು ಅದು ಎತ್ತರದಲ್ಲಿ ಇದೆ ಅನ್ನೋದು ನಾವು ಕಾಂಟೂರ್ ವ್ಯಾಲೀಸ್ನ ನಾವು ನೋಡ್ತೀವಿ. ಸೊ ಕಾಂಟೂರ್ ವ್ಯಾಲೀಸ್ ನೋಡಿದಾಗ ನಮ್ಮ ಆ ಒಂದು ಎರಡು ಎಕರೆ, ಮೂರು ಎಕರೆ ಆಗಿರ್ಬೋದು, ನಾಲ್ಕು ಎಕರೆ ಆಗಿರ್ಬೋದು, ಎಷ್ಟು ಪ್ರಮಾಣದಲ್ಲಿ ಎತ್ತರದಲ್ಲಿ ಇದೆ, ಯಾವ ಪ್ರಮಾಣದಲ್ಲಿ ಡೌನ್ ಇದೆ, ಎಲ್ಲಿ ಜಾರುಗಳಿದೆ, ಇಳಿಜಾರುಗಳಿದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಸಾಮಾನ್ಯವಾಗಿ ರೈತನಿಗೆ ಏನಾಗುತ್ತೆ, ತನ್ನ ಜಮೀನಲ್ಲಿ ಹೋಗ್ತಾನೆ, ಅದೇನು ಮಾಡ್ತಾನೆ, ಒಂದು ಲೆವೆಲ್ ಇರ್ತದೆ, ಆತನಿಗೆ ಗೊತ್ತಿರಲ್ಲ. ಕಾಂಟೂರ್ ವ್ಯಾಲೀಸ್ ಅಂತಂದ್ರೆ ಎತ್ತರದ ಒಂದು ಜಾಗದಿಂದ ಕೆಳ ಜಾಗದವರೆಗೆ ನೀರು ಹರಿದಾಡುವಂಥ ಒಂದು ವಿಷಯವನ್ನ ನಾವು ಸ್ಟಡಿ ಮಾಡಿದೆ ಕಾಂಟೂರ್ ವ್ಯಾಲೀಸ್ ಅಂತ ಹೇಳ್ತೀವಿ. ಈ ಮಾಡುವಾಗ ನಂತರ ಏನು ಮಾಡ್ತೀವಿ, ಈ ಜಾಗದಲ್ಲಿ ಯಾವ ರೀತಿ ಸರ್ವೆ ಮಾಡಬೇಕು, ಯಾವ ರೀತಿ ನಾವು ಬೋರ್ವೆಲ್ನ ಎಕ್ಸ್ಪೆರಿಮೆಂಟ್ನ ಸೆಟಪ್ ಮಾಡಬೇಕು, ಎಲ್ಲಿ ಅಷ್ಟೆಲ್ಲ ಮಾಡುವಾಗ ಭೂವಿಜ್ಞಾನಿಗೆ ಗೊತ್ತಾಗ್ಬಿಡ್ತದೆ, ಓ ಈ ಒಂದು ಜಾಗದಲ್ಲಿ ನೀರು ಇರುವಂಥ ಒಂದು ಆತನಿಗೆ ಒಂದು ಅರಿವು ಆತನಿಗೆ ಬರ್ತದೆ. ಸೊ ಈಗೆಲ್ಲ ಮಾಡುವಾಗ ಅವನು ಏನು ಮಾಡ್ತಾನೆ, then we can start the geophysical survey ಅಂತ ಮಾಡ್ತಾನೆ. ಸೊ ಜಿಯೋಫಿಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇವತ್ತೇನಾಗಿದೆ, ಅಕ್ವಾಮೀಟರ್ ಅಂತ ಅರ್ಲಿಯರ್ ಡೇಸ್ನಲ್ಲಿ ಈಗ ಎನ್ ಜಿ ಆರ್ ಐನವರಾಗಿರ್ಬೋದು ಅಥವಾ ಪುಣೆ ಒಂದು ಕಂಪ್ನಿ ಆಗಿರ್ಬೋದು, they introduce ಮಾಡಿದ್ದಾರೆ ಆಕ್ವಾ ಮೀಟರ್ಸ್ ಅಂತ, ಅದು ವಾಟರ್ ಮೀಟರ್ಸ್ ಅಂತ ಹೇಳ್ತೀವಿ. ಸೊ ಆ ವಾಟರ್ ಮೀಟಲ್ಲಿ ನಾವೇನು ಮಾಡ್ತೀವಿ, ಇನ್ಸ್ಟ್ರೂಮೆಂಟ್ಸ್ನಲ್ಲಿ ಎರಡು ರೀತಿ ಸರ್ವೆ ಇರ್ತದೆ. ಒಂದು ವೆನ್ನರ್ ಸರ್ವೆ ಅಂತ ಮಾಡ್ತೀವಿ, ಇನ್ನೊಂದು ಸ್ಲಿಂಬರ್ಜರ್ ಸರ್ವೆ ಅಂತ ಮಾಡ್ತೀವಿ. ಸೊ ವೆನ್ನರ್ ಸರ್ವೆ the ಜಾಗ ತುಂಬ ಕಮ್ಮಿ ಇದ್ದು ಒಂದು ಒಂದು ಎಕರೆ ಎರಡು ಎಕರೆ ಇರೋದು ವೆರಿ ಸ್ಮಾಲ್ ಏರಿಯಾ ಇದ್ದಾಗ ಅದು ಆ ವೈರ್ನ ಪಾಸ್ ಮಾಡಬೇಕಾದ್ರೆ ಕರೆಂಟ್ ಎಲೆಕ್ಟ್ರೋಡ್ಸ್ನ ಮತ್ತು ಪೊಟೆನ್ಷಿಯಲ್ ಎಲೆಕ್ಟ್ರೋಡ್ನ ಆ ಸರ್ವೆ ಸೂಟೇಬಲ್ ಅಂತ ನಾವು ಮಾಡ್ತೀವಿ. ಸೊ ತುಂಬ ಐದರಿಂದ ಹತ್ತು ಹದಿನೈದು ಇಪ್ಪತ್ತು ಎಕರೆ ಅಂದಾಗ ಸ್ಲಿಂಬರ್ಜರ್ ಮೆಥಡ್ಸ್ ಅಂತ ಮಾಡ್ತೀವಿ. ಅದು ವೈರ್ ಎಕ್ಸ್ಟೆಂಡ್ ಆಗ್ತಾ ಇರ್ತದೆ. ಪ್ರತಿಯೊಂದು ಒಂದೊಂದು ಟೆನ್ ಮೀಟರ್ಸ್ಗೆ ಫೈವ್ ಮೀಟರ್ಸ್ಗೆ ಕರೆಂಟನ್ನು ಬಿನಿತ್ the ಬಾಟಮ್ಗೆ ಪಾಸ್ ಮಾಡಿ ಎಲ್ಲೆಲ್ಲಿ ರಾಕ್ಸು ಯಾವ್ಯಾವ ಮಿನರಲ್ಸ್ ಇದೆ, ಏನೇನು beneath the bottom of the zones of the rocks ಏನೇನಿದೆ ಅನ್ನೋದು ನಮಗೆ ಆ ಥ್ರೂ the ಇನ್ಸ್ಟ್ರೂಮೆಂಟ್ಸಿಂದ ಗೊತ್ತಾಗುತ್ತೆ. ಸೊ ಇದೆಲ್ಲ ನಂತರ ಏನು ಮಾಡ್ತೀವಿ, ಇದ್ರ ಜೊತೆಗೆ ಕೆಲವು ರೀತಿಯಲ್ಲಿ vegetation role also most important. ಆ ಏರಿಯಾದಲ್ಲಿ ಮರಗಿಡಗಳಾಗಿರ್ಬೋದು. ಮರಗಿಡಗಳು ಯಾಕೆ ಅಂತಂದರೆ ಎತ್ತರವಾದಂಥ ಮರ ಇದ್ದಾಗ ಅದೇ ಥರದ ಮರದ ಬಿನಿತ ಬಾಟಮ್ನಲ್ಲಿ ಬೇರುಗಳು ಬಿರುಕು ಮುಖಾಂತರ ಕೆಳಗಡೆ ಹೋಗಿರ್ತದೆ. ಸಾಮಾನ್ಯವಾಗಿ ನೀವು ಎಲ್ಲಾದರೂ ನೋಡಿರ್ಬೋದು, ರೈತರು ಯಾವುದೇ ಒಂದು ತೆಂಗಿನ ಮರ ಬಿದ್ದೋದಾಗ ಅದು ರೂಟ್ ಸಿಸ್ಟಮ್ಸ್ ಏ ಕಡೆ ಬೇರೆ ಬೇರೆ ಕಡೆಗೆಲ್ಲ ಅದ್ರ ಪದರ ಪದರ ಮುಖಾಂತರ ಹೋಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಎತ್ತರವಾದ ಮರಗಳು ತಾವು ಹೇಗೆ ಡೆವಲಪ್ ಆಗ್ತವೆ ಅದೇ ರೀತಿಯಲ್ಲಿ ರೂಟ್ಗಳು ಅಷ್ಟೇ, ಅದನ್ನ ಮರದ ಬೇರುಗಳು ಸೊ ಕೆಳಗಡೆ ಅದನ್ನ ಬ ಮಣ್ಣನ್ನ ಕೊರ್ಕೊಂಡು ಬಾ ಅದು ಕೆಳಗಡೆ ಹೋಗಿರುತ್ತೆ. ಆ ಕೆಳಗಡೆ ಹೋಗಿದಾಗ ರೈನಿ ಸೀಸನ್ ಅಲ್ಲಿ ಆ ಬಿರುಕುಗಳ ಮುಖಾಂತರ, ಯಾವುದು ಅಂದ್ರೆ ಬೇರುಗಳು ಬಿರುಕನ್ನ ಕ್ರಿಯೇಟ್ ಮಾಡಿರ್ತಾವಲ್ಲ, ಅದ್ರ ಮುಖಾಂತರ ನೀರು ಕೆಳಗಡೆ ಹೋಗ್ತದೆ. ನೀರು ಕೆಳಗಡೆ ಹೋದಾಗ ಕೆಳಗಡೆ ನೇರವಾಗಿ ಅಂತರ್ಜಲಕ್ಕೆ ಅದು ಹೋಗುವಂಥದ್ದು ಒಂದು ಆಗ್ತದೆ. ಅದೇ ಆಗಿ ನಮ್ಮ vegetation role is most important. Vegetation ನಾವು ಜಮೀನುಗಳಲ್ಲಿ ಎತ್ತಿ ಮ ನಾವು ಹೇಗೆ ಮಕ್ಕಳನ್ನ ಸಾಕ್ತೀವಿ ಅದೇ ರೀತಿಯಲ್ಲಿ ಮರಗಿಡಗಳನ್ನ ನಾವು ಸಾಕಬೇಕು. ರೈತರದ್ದು ಇದು ಮೊದಲನೇ ಒಂದು ವಿಧಿ ವಿಧಾನ. ನಾವು ಪ್ರತಿ ವರ್ಷ ಪ್ರತಿ ಒಂದು ಹೆಸರಿನಲ್ಲಿ ನಾವು ನಮ್ಮ ಭೂಮಿಗಳಲ್ಲಿ ನಮ್ಮ ಜಮೀನುಗಳಲ್ಲಿ ಈ ಮರಗಿಡಗಳನ್ನು ಬೆಳೆಸ್ತಾ ಹೋದರೆ ನೀರಿನ ಪ್ರಮಾಣ ಆ ಜಾಗದಲ್ಲಿ ಹಿಡಿದುಕೊಳ್ಳುತ್ತೆ, ಇಂಗುತ್ತೆ, ಜೊತೆಗೆ ಭೂಮಿಯ ಕೆಳಭಾಗದಲ್ಲಿ ಅದನ್ನು ಹೋಗುತ್ತೆ. ಸೊ ಅದೇ ರೀತಿ ನಾವುಗಳು ಮಳೆ ಬೀರುವಂಥ ಟೈಮ್ನಲ್ಲಿ ಸಾಮಾನ್ಯವಾಗಿ ರೈತ ಮಳೆ ಬಿದ್ದಾಗ ತನ್ನ ನೆಕ್ಸ್ಟ್ ಡೇ ಇಮಿಡಿಯೇಟಾಗಿ ತನ್ನ ಜಮೀನಿಗೆ ಹೋಗ್ಬಿಟ್ಟು ಮಳೆ ಎಷ್ಟು ಪ್ರಮಾಣದಲ್ಲಿ ಬಿದ್ದಿದೆ ಅನ್ನೋದು ಅದೇ ಥರ ಓನ್ ಮೆಥಡಲ್ಲಿ ಸಾಯಿಲ್ ತಗೊಂಡು ಸ್ಮೆಲ್ ಮಾಡ್ತಾನೆ, ಸಾಯಿಲ್ ತಗೊಂಡು ಅದನ್ನು ಅದುಮ್ತಾನೆ. ಆಗ ಅದುಮ್ದಾಗ ನೀರಿನ ಒಂದು ಮರಳಿಂದ ಅಥವಾ ಒಂದು ಸಾಯಿಲಿಂದ ನೀರು ಹೊರಹೊಮ್ಮುತ್ತೆ. ಅವನಿಗೆ ಗೊತ್ತಾಗುತ್ತೆ ಯಥೇಚ್ಛವಾಗಿ ನೀರು ಬಿದ್ದಿದೆ, ಮಳೆ ಬಿದ್ದಿದೆ, ನಾನು ವ್ಯವಸಾಯಕ್ಕೆ ಇದೊಂದು ಒಳ್ಳೆ ಸೂಕ್ತವಾದ ಜಾಗ ಅಂತ ಅವನು ಮಾಡಿರ್ತಾನೆ. ಸೊ ಅದೇ ರೀತಿಯಲ್ಲಿ ನಾನು ನಿಮ್ಗೆ ಏನು ಹೇಳೋದು ಅಂದರೆ, ರೈನಿ ಸೀಸನ್ನಲ್ಲಿ ಮಳೆ ಬೀಳುವಾಗ ನಿಮ್ಮ ಜಮೀನುಗಳಲ್ಲಿ ನೀವು ವಾಚ್ ಮಾಡಿ, ಬಿದ್ದಂಥ ಮಳೆ ನೀರು ಯಾವ ಜಾಗದಿಂದ ಹರಿತಾ ಇದೆ, ನಿಮ್ಮ ಜಮೀನಲ್ಲಿ ಬಿದ್ದಂಥ ಮಳೆ ನೀರು ಯಾವ ಜಾಗದಿಂದ ಪಾಸ್ ಆಗ್ತಾ ಇದೆ, ಎಲ್ಲಿ ಅದು ನಿಲ್ತಾ ಇದೆ ಅಂತ ಹೇಳ್ತೀವಿ. ಇದಕ್ಕೆ ನಾವು ರೈನಿ ಸ್ಟ್ರೀಮ್ಸ್ ಅಂತ ಹೇಳ್ತೀವಿ. ಜಿಯಾಲಜಿಕಲ್ ಸ್ಟ್ರೀಮ್ಸ್ ಅಲ್ಲಿ rainy streams role is most important. ಆಗ ರೈತನಿಗೆ ಒಂದು ದಾರಿ ಗೊತ್ತಾಗುತ್ತೆ, ಇದು ಮಳೆ ನೀರಿನ ದಾರಿ. ಮಳೆ ಬೀಳುವಂಥ ಜಾಗಗಳಲ್ಲಿ, ಮಳೆ ಬೀಳುವಂಥ ಸಂದರ್ಭಗಳಲ್ಲಿ ತಾವು ಅಂಬ್ರಲ್ನ ಉಪಯೋಗಿಸ್ಕೊಂಡು ಜಮೀನಲ್ಲಿ ತಾವು ಇದನ್ನು ಒಂದು ಸೀಸನಲ್ಲಿ ನೀವು ಮಾಡಬೇಕಾಗತ್ತೆ. ಯಾಕೆಂದರೆ ಕೆಲವು ಮಳೆಗಾಲದಲ್ಲಿ ಮಿಂಚು ಗುಡುಗು ಬಂದಾಗ ರೈತ ಜಮೀನಲ್ಲಿರೋದು ಡೇಂಜರು. ಬಟ್ ನೀವು ನೀವು ವಾಚ್ ಮಾಡಬೇಕು, ಕೆಲವು ಟೈಮ್ನಲ್ಲಿ ಮಳೆ ಬಿದ್ದಂಥ ಜಾಗಗಳಲ್ಲಿ ಯಾವ ರೀತಿ ನೀರು ಹೋಗ್ತಾ ಇದೆ, ಎಲ್ಲಿ ಚಾನಲ್ ಹೋಗ್ತಾ ಇದೆ, ಎಲ್ಲಿ ಆದರೂ ಹರಿದು ಹೋಗ್ತಾ ಇದೆ ಅನ್ನೋದು ನೀವು ಗಮನಿಸಬೇಕು. ಆ ಗಮನಿಸುವಂತಾದಾಗ ನಿಮ್ಮ ಜಮೀನಲ್ಲಿ ಪಾಸ್ ಆಗುವಂತೆ ಎಲ್ಲಿ ಅದು ನಿಲ್ತಾ ಇದೆ ಅನ್ನುವಾಗ ಆ ಜಾಗದಲ್ಲಿ ಇಂಗು ಗುಂಡಿಗಳನ್ನ ನೀವು ಮಾಡ್ಕೋಬೋದು. ನಾವು ಅದನ್ನು ಪರ್ಕ್ಯುಲೇಷನ್ ಪಿಟ್ಸ್ ಅಂತ ಹೇಳ್ತೀವಿ, ಚಾನಲ್ ಪಿಟ್ಸ್ ಅಂತ ಹೇಳ್ತೀವಿ, ಬಂಡ್ ಅಂತ ಹೇಳ್ತೀವಿ ಟರ್ಮಾಲಜಿನಲ್ಲಿ. ಸೊ ಈ ಒಂದು ರೈತ ಒಂದು ಕಾಲದಲ್ಲಿ ಆತ ಮಾಡ್ಕೊಂಡು ಹೋದ್ರೆ ನೀರಿನ ಹರಿವುಗಳನ್ನು, ನೀರಿನ ಹೋಗುವಂಥ ಜಾಗಗಳನ್ನು, ನೀರು ಹೋಗುವಂಥ ಒಂದು ಪಾತ್, ಫ್ಲೋ ಪಾತ್, ಕಾಲುವೆಗಳನ್ನು ನಾವು ಅಡದಟ್ಟಿಯಾಗಿ ನಿಲ್ಲಿಸುವಂಥದ್ದಾದರೆ ನಿಮ್ಮ ನೀರು ನಿಮ್ಮ ಜಮೀನಲ್ಲೇ ಅದು ಇಂಗುವಂಥ, ಸೇರುವಂಥ, ಹೋಗುವಂಥ ಒಂದು ಕಾರ್ಯಕ್ರಮ ನಿಮ್ಮ ಕೈಲಿಂದಲೇ ಮಾಡ್ಕೋಬೋದು. ಅಥವಾ ನಿಮ್ಮ ಜಮೀನಲ್ಲಿ ಯಾವುದಾದ್ರೂ ಒಂದು ಫೇಲ್ಯೂರು ಆಲ್ರೆಡಿ ತೋಡುವಂಥ ಆಲ್ರೆಡಿ ತೋಡು ಬಾವಿಗಳು ನಿಮ್ಮಲ್ಲಿದ್ದರಂತೆ ಆ ತೋಡು ಬಾವಿಗಳಿಗೆ ಮಳೆ ನೀರನ್ನು ಡೈರೆಕ್ಟಾಗಿ ಲಿಂಕ್ ಮಾಡ್ಬೋದು, ಅದು ಒಂದು ಕಾರ್ಯಕ್ರಮ. ಅಥವಾ ನಿಮ್ಮ ಬೋರ್ವೆಲ್ಸು, ನಿಮ್ಮ ಬೋರ್ವೆಲ್ಗಳಾಗಿರ್ಬೋದು, ಆ ಬೋರ್ವೆಲ್ ಫೇಲ್ಯೂರ್ ಆಗಿರ್ಬೋದು ಅಥವಾ ಬೋರ್ವೆಲ್ ಉಪಯೋಗಿಸುವಂತ ಆಗಿರ್ಬೋದು, ಮಳೆ ನೀರನ್ನು ಇಂಗುವಂಥ ಕಾರ್ಯಕ್ರಮವನ್ನು ನಿಮ್ಮ ಬೋರ್ವೆಲ್ಗಳಿಗೂ ಸಹ ನೀವು ಮಾಡ್ಕೋಬೇಕು. ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುವಾಗ ಸೂಕ್ತ ಸಲಹೆಗಳನ್ನು ನಿಮ್ಮ ಹತ್ತಿರದಲ್ಲಿರುವಂಥ ಭೂವಿಜ್ಞಾನಿಗಳನ್ನು ಸಂಪರ್ಕ ಮಾಡಿದರೆ, ಅಥವಾ ನಿಮಗೆ ಯಾವುದೇ ಪ್ರಮಾಣದಲ್ಲಿ ಯಾವುದೇ ಸಮಯದಲ್ಲಿ ನಿಮ್ಮ ಜಮೀನುಗಳಿಗೆ ಏನು ಸೂಕ್ತ ಕಾರ್ಯಕ್ರಮಗಳು, ಸೂಕ್ತ ವಿಷಯಗಳು ಏನಾದರೂ ನಿಮಗೆ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಾವು ಖಂಡಿತವಾಗಿ ನಿಮಗೆ ಏನು ಆ ಭೂಮಿಗೆ ತಕ್ಕನಾಗಿ ಏನು ಮಾಡ್ಬೋದು ಅನ್ನೋ ಒಂದು ಕೆಲಸವನ್ನು ಸಹ ನಮ್ಮ ಇಲಾಖೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಸರಿ, ಇಷ್ಟೊತ್ತು ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ. ಈಗ ನಿಮ್ಮನ್ನು ರಾಜ್ಯದ ಮೂಲೆ ಮೂಲೆಯಿಂದ ಸಾಕಷ್ಟು ಜನ ರೈತರು ವಿಡಿಯೋ ನೋಡಿದ್ಮೇಲೆ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತಂದೇಳಿ ಆಸೆ ಪಡೋಂಥವ್ರಿಗೆ ನಿಮ್ಮ ವಿಳಾಸ ಹಂಚ್ಕೊಳಕ್ಕಾಗತ್ತಾ?
ಖಂಡಿತ. ಈಗ ನಾನು ಏನಾಗುತ್ತೆ ಅಂದರೆ, ನನ್ನ ನಂಬರು, ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರು ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು ಮೂರು. ಇದನ್ನು ನೀವು ಸಂಪರ್ಕ ಮಾಡಿದರೆ ಸಂಜೆ ಆರು ಗಂಟೆಯ ನಂತರ ನಾನು ಬಿಡುವು ಮಾಡಿಕೊಂಡು ನಿಮ್ಮ ಯಾವುದೇ ಒಂದು ವಿಷಯಗಳಿದ್ದರೆ ನಾನು ಹಂಚೋಕ್ಕೆ ನಾನು ಕೆಲಸ ಮಾಡ್ತೇನೆ. ಬಟ್ ನನ್ನ ಒಂದು ರೈತರಿಗೆ ಒಂದು ಹಂಬಲ್ ರಿಕ್ವೆಸ್ಟ್ ಅಂದರೆ, ತಾವುಗಳು ಯಾವುದೇ ಕಾರಣಕ್ಕೂ ಈ ಒಂದು ಜಿಯಾಲಜಿ ವಿಷಯವನ್ನು ಗೊತ್ತಿಲ್ಲದಂಥ ವ್ಯಕ್ತಿಗಳಲ್ಲಿ ಬೋರ್ವೆಲ್ ಪಾಯಿಂಟ್ಗಳಿಗೆ ಮಾಡ್ಸೋಕ್ಕೆ ಹೋಗಬೇಡಿ. ಅವರು ನೀರು ಎಷ್ಟು ಪ್ರಮಾಣದಲ್ಲಿದೆ ಭೂಮಿನಲ್ಲಿ ಅಂತ ವಿಷಯಗಳನ್ನು ಕೊಡಲ್ಲ. ಕೆಲವು ಏನಾಗುತ್ತೆ ಅಂದರೆ, ತಾವು ಬೋರ್ವೆಲ್ ತೋಡುವಂಥ ವಿಷಯಗಳಲ್ಲಿ ಎಷ್ಟು ಬೋರ್ವೆಲ್ ಡೆಪ್ತನ್ನ ನೀವು ಡ್ರಿಲ್ ಮಾಡಬೇಕು, ಯಾವ ರೀತಿ ಕೇಸಿಂಗ್ ಪೈಪ್ ಹಾಕಬೇಕು, ಎಷ್ಟು ಅಡಿನಲ್ಲಿ ತಾವು ನೀರು ಸಿಗುತ್ತೆ, ವಾಟರ್ ಟೇಬಲ್ ಎಷ್ಟು ಅಡಿನಲ್ಲಿ ಇರ್ಬೋದು, ಯಾವ ಯಾವ ವೇಳೆಯಲ್ಲಿ ತಾವು ಬೋರ್ವೆಲ್ನ ಉಪಯೋಗಿಸ್ಬೇಕಂತ ಮಾಹಿತಿಯನ್ನು ಸಹ ಅವರು ಕೊಡಲ್ಲ. ಸೊ ನಮ್ಮ ಭೂವಿಜ್ಞಾನ ವಿಭಾಗದ ಯಾವುದೇ ವಿಜ್ಞಾನಿಗಳಾಗಿರ್ಬೋದು, ಆ ಒಂದು ಯಥೇಚ್ಛವಾದ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡೋಕ್ಕೆ ಸಿದ್ಧರಾಗಿದೆ. ಸೊ ಇದ್ರ ಜೊತೆಗೆ ನಾನು ನಿಮ್ಗೇನು ಹೇಳಿದೆ, ಮಳೆ ನೀರನ್ನು ನಾವೆಲ್ಲ ಸೈನಿಕರಾಗಬೇಕು. ಸೈನಿಕರ ಮೇಲೆ ನಾವು ಉಳುಮೆ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ. ಅದೇ ರೀತಿನ ಮಳೆ ನೀರನ್ನು ಇಡುವಂಥ ಒಬ್ಬ ನಾವೆಲ್ಲ ಸೈನಿಕರಾಗಬೇಕು. ಈ ಸೈನಿಕರಾದಾಗ ಮಳೆ ನೀರು ನಮ್ಮ ಜಾಗಕ್ಕೆ ಬಿದ್ದಾಗ ನಾವು ಅದನ್ನು ಸರಿಯಾದ ರೀತಿನಲ್ಲಿ ನಾವು ಅದನ್ನು ಇಟ್ಕೊಂಡ್ರೆ ಅಥವಾ ರೀಚಾರ್ಜ್ ಮಾಡಿದರೆ ನಮ್ಮ ಜಾಗದಲ್ಲೇ ನಮ್ಮ ನೀರು ಅನ್ನೋ ಒಂದು ಪಾಲಿಸಿನ ನಾವು ಮಾಡ್ಕೋಬೋದು. ಈ ವಿಷಯವನ್ನು ನಿಮ್ಮ ಅಕ್ಕಪಕ್ಕದ ರೈತರುಗಳಿಗೆ, ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಬಂಧು ಬಳಗದವರಿಗೆ, ನಿಮ್ಮ ನೆರೆಹೊರೆಯವರಿಗೆ ನೀವು ಈ ವಿಷಯವನ್ನು ಹಂಚ್ಕೊಳ್ಳಿ. ಯಾವುದೇ ರೀತಿಯ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿ ಡೌಟ್ಸ್ಗಳಾಗಿರ್ಬೋದು, ಅಥವಾ ನಿಮಗೆ ಯಾವ ರೀತಿ ಸಜೆಷನ್ಸ್ ನಿಮಗೆ ಬೇಕು ಅನ್ನೋ ರೀತಿಯಲ್ಲಾದರೆ ನನ್ನ ಸಂಪರ್ಕ ಮಾಡಿ. ಖಂಡಿತವಾಗಿ ನಾನು ನಿಮಗೆ ಆ ಒಂದು ವಿಚಾರದಲ್ಲಿ ನಿಮಗೆ ನಾನು ಸಹಾಯ ಮಾಡ್ತೇನೆ ಅಂತ ಈ ಮೂಲಕ ನಮಗೆ ಕೇಳ್ಕೊತೇನೆ.
ಸರ್ ಧನ್ಯವಾದಗಳು ಸರ್, ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ, ಧನ್ಯವಾದಗಳು. ನಮಸ್ಕಾರ.